ಪ್ರಾತಸ್ಮರಣೀಯ ಜಗದಾದಿ ಜಗದ್ಗುರು ಪಂಚಾಚಾರ್ಯನನ್ನ ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು ಆರಾಧ್ಯ ದೇವರಾಗಿರ್ತಕ್ಕಂತಹ ಶ್ರೀಶೈಲ ಜಗದ್ಗುರುಗಳ ಪಾದಾರವಿಂದದಲ್ಲಿ ಸಾಷ್ಟಾಂಗ ನಮಸ್ಕಾರಗಳನ್ನು ಹಾಕುತ್ತಾ, ತದಪ್ರಕಾರ ಕ್ಷೇತ್ರಾಧಿಪತಿಯಾಗಿರ್ತಕ್ಕಂತಹ ಭದ್ರಕಾಳಿ ಸಮೇತ ವೀರಭದ್ರೇಶ್ವರರನ್ನು ಎನ್ನ ಹೃದಯ ಮಂದಿರದಲ್ಲಿ ಧ್ಯಾನಿಸಿಕೊಂಡು, ಅದೇ ತರಹ ಇವತ್ತಿನ ಕಾರ್ಯಕ್ರಮದ ಮುಖ್ಯ ಎಲ್ಲ ಸನ್ಮಾನನೀಯ ಗುರು ಹಿರಿಯರಿಗೆ ನಮಸ್ಕರಿಸುತ್ತಾ ಇವತ್ತಿನ ದಿನ ಒಂದೆರಡು ಮಾತುಗಳನ್ನು ಹೇಳಲು ಬಯಸುತ್ತೇನೆ. ಈಗ ನೋಡ್ರಿ, ಇವತ್ತ ನೀವು ಹೆಂಗ್ ಪಾಠಶಾಲ ಹುಡುಗರ ಮೈಕ್ ಪೈಲನ ಹಿಡಿದಿರಲ್ಲ, ಹಂಗ ನಾನು ಇದ ಪೈಲ ಮೈಕ್ ಹಿಡ್ದೇನೆ. ಯಾವಾಗಾರ ಒಂದ್ ಎರಡು ಮೂರು ಸಲ ಮಾತು ಹೇಳಿರ್ಬೋದು, ಆದ್ರೆ ಹೆಚ್ಚಿಗೇನು ಮಾತಾಡಂಗಿಲ್ಲ. ಈಗ ನೋಡ್ರಿ, ನೀವು ಇಲ್ಲಿ ಪಾಠಶಾಲೆಗೆ ಬಂದಾಗ ಈಗ ಕೆಲವೊಂದು ವಿದ್ಯಾರ್ಥಿಗಳು ಬಹಳಷ್ಟು ಚಂದಾಗಿ ಮಾತಾಡಿದ್ರು. ಈಗ ನಮಗೂ ಆ ಥರ ಒಂದು ನಿಮ್ಮಂಗೇನು ಮಾತಾಡಕ್ಕೆ ಅಷ್ಟೇನು ಬರಂಗಿಲ್ಲ, ಆದ್ರೂ ಒಂದು ಮಾತಾಡಕ್ಕೆ ಪ್ರಯತ್ನ ಮಾಡ್ತೇನೆ ನಾ. ಈಗ ನಾವು ಇಲ್ಲಿ ಪಾಠಶಾಲಾಕ ಪಂಚಾಂಗ ಕಲ್ಸಕ್ ಬಂದಿದ್ದಂದ್ರ ಎರಡ್ ಸಾವಿರದ ಹನ್ನೆರಡು ಹಿಡ್ಕೊಂಡು ಬಂದಿದ್ನ ಪಂಚಾಂಗ ಕಲ್ಸಕ್. ಪಂಚಾಂಗ ಕಲ್ಸಕ್ ಬರೋ ಹೊತ್ತಿಗೆ ಬರೀ ಒಂದ್ ಎರಡು ತಾಸು ಪಂಚಾಂಗ ಹೇಳ್ತಿದ್ವಿ ನಾವು, ಹನ್ನೊಂದು ಗಂಟೆ ಹಿಡ್ಕೊಂಡ ಒಂದು ಗಂಟೆ ತನ. ಅದು ವಾರಕ್ಕ ಒಂದು ಸಲ ಎರಡು ಸಲ ಪಂಚಾಂಗ ಹೇಳಕ್ ಬಂದಿದ್ದಿನ. ಆದ್ರ ಪಂಚಾಂಗ ಹೇಳಕ್ ಬಂದಿರತಕ್ಕಂಥ ಸಂದರ್ಭದೊಳಗೆ ನಂದೊಂದು ಸ್ವಾರ್ಥ ಇಟ್ಕೊಂಡ್ ಬಂದಿದ್ದಿನ. ಯಾಕಪ್ಪ ಅಂದ್ರ ಬರೀ ಹುಡುಗರಿಗೆ ಅಷ್ಟು ಕಲ್ಸೋದಲ್ಲ, ಅವ್ರ ಹುಡುಗರಿಗೆ ಕಲ್ಸ್ಕೊಲ್ ಕಲ್ಕಸ್ ಕಲ್ಸ್ಕೊಂತ ನನಗೂ ಒಂದಿಟ್ಟು ಅದು ಪು- ಮುಚ್ಚಿಟ್ಟದು ಪುಸ್ತಕ ತೆರಕ ಅವಕಾಶ ಸಿಗ್ತಿತ್ತಲ್ಲ. ಈಗ ನೀವು ಹೆಂಗ್ ಮಾಡಿರ್ತೀರಪ್ಪ ಅಂತಂದ್ರೆ ಒಂದ್ ಎರಡು ವರ್ಷ ಕಲಿತೀರಿ ಇಲ್ಲಿ ಪಾಠಶಾಲೆದಾಗ, ಎರಡು ವರ್ಷ ಕಲಿತೀರಿ, ಮನ್ಯಾಗ ಹೋಗಿ ಆ ಪಾಠಶಾಲೆ ಬುಕ್ ಮುಚ್ಚಿತಂದ್ರ ಮುಗಿದ್ ಹೋತ್. ಎಷ್ಟು ಮಂತ್ರ ಅಲ್ಲಿ ಕಂಠಪಟ್ಟು ಮಾಡಿದಿರಲ್ಲ ಅಷ್ಟ್ರ ಮ್ಯಾಲೆ ಎಲ್ಲ ಪೂಜೆ ಬಡಿತೀರಿ, ತಿಳ್ತೀರಿ. ಶಿಬಿರದಾಗನು ಕೆಲವೊಂದು ಹುಡುಗರು ಏನ್ ಮಾಡಿದಾರಪ್ಪ ಅಂತಂದ್ರೆ ಒಂದು ತಿಂಗಳು ಏನು ಕಲ್ತಿರ್ತಾರಲ್ಲ ಆ ಮಂತ್ರ ಮ್ಯಾಗೆಲ್ಲ ಲಗ್ನ ಪೂಜಾ ವಿವಾಹ ಸಂಭ್ರಮ ಎಲ್ಲ ಇದು ಮಾಡ್ಕೋತಿರ್ತಾರೆ. ನೋಡೇವು ನಾವು ಭಾಳಷ್ಟು. ನಮಗೂ ಒಂದು ಆ ಪ್ರಕಾರ ಗುಣ ಇತ್ತು ಅಂತ. ಯಾವಾಗ ನಾವು ಇಲ್ಲಿ ಪಾಠಶಾಲೆಗೆ ಬಂದಿವಲ್ಲ ಅವಾಗ ಪಂಚಾಂಗ ನಮ್ಮದು ಒಂದಿಟ್ಟು ರಿವಿಷನ್ ಆಗಲಿ, ಹುಡುಗರಿಗೂ ಒಂದಿಟ್ಟು ನಮ್ಮಿಂದ ವಿದ್ಯಾದಾನ ಆಗಲಿ ಅಂತ ಹೇಳಿ ಉದ್ದೇಶ ಇಟ್ಕೊಂಡು ಬಂದಿದ್ವಿ. ಅದ್ರ ಮುಂದೆ ಮುಂದೆ ಏನಾಯ್ತು, ನಾವು ಪಂಚಾಂಗ ಕಲ್ಯಾ ಕಲ್ಸಕ್ ಬಂದವನ್ನ ನಮ್ಮ ಶ್ರೀಶೈಲ ಗುರುಜಿ ಏನ್ ಮಾಡಿದ್ರು, ವೈದಿಕ ನಂಗೆ ಏನು ಅಷ್ಟೇನು ಆಸಕ್ತಿ ಇದ್ದಿರ್ಕಿಲ್ಲ. ಯಾಕಪ್ಪ ಅಂತಂದ್ರ ನಿಮ್ಮ ಹಂತದ ಭಾಗ್ಯ ನನ್ನ ಒಳಗಿಲ್ಲ. ನಾವು ಪಾಠಶಾಲೆಗೆ ಇದ್ದಿದ್ದು ಎರಡ್ ಸಾವಿರದ ಮೂರನೇ ಇಸ್ವಿದೊಳಗೆ. ಎರಡ್ ಸಾವಿರದ ಮೂರನೇ ಇಸ್ವಿ ಹಿಡ್ಕೊಂಡು ಎರಡ್ ಸಾವಿರದ ಏಳು ತನಕ ಏಳು ಪಾಠಶಾಲೆ ಮಾಡಿನ್ಯ. ಯಾಕಂತಂದ್ರ ನಾವೇನ್ ಪಾಠಶಾಲೆಗೆ ಹೋದಿಲ್ಲ, ಅಲ್ಲಿ ನಮಗ ಶ್ರೀಶೈಲ ಗುರುಜಿ ಅಂತಾರ ಗುರುಜಿ ಸಿಗ್ಲಿಲ್ಲ. ನಮ್ದೊಂದು ದುರ್ಭಾಗ್ಯ. ಯಾಕಪ್ಪ ಅಂತಂದ್ರ ನನಗೂ ವೈದಿಕ ಕಲಿಬೇಕಂತ ಭಾಳ ಇಚ್ಛೆ ಐತಿ ನನಗೆ. ನಾವು ಪ್ರತಿಯೊಂದು ಪಾಠಶಾಲೆದ ಹೋಗವಲ್ಲಿ ಆರು ತಿಂಗಳು ಒಬ್ರು ಶಾಸ್ತ್ರಿಗಳು ಚೇಂಜ್ ಅಲ್ಲಿ ಚೇಂಜ್ ಆದ್ರಲ್ಲಿ ಆರು ತಿಂಗಳ ತನಕ ನಮಸ್ತೆ ರುದ್ರ ಮನ್ಯ ಓತೋತೇಶು ಏನು ಮಾತಂದ್ರೆ ಮುಗಿದು ಹೋತ್. ಮೂರ್ನಾಲ್ಕು ವರ್ಷ ರುದ್ರನ ಕಲ್ತೀನಿ ನಾನು, ನನ್ನಷ್ಟು ರುದ್ರನ ಯಾರು ಕಲ್ತಿರ್ಕಿಲ್ಲ ಇಲ್ಲಿ. ಇನ್ನಂಗ ರುದ್ರ ಒಂದು ಹನ್ನೊಂದು ಮಂದಿ ಶಾಸ್ತ್ರಿಗಳು ರುದ್ರ ಕಲ್ಸಿದಾರೆ.
ಯಾಕಂತಂದ್ರ ರುದ್ರ ಕಲ್ಸೋರು ಆರ್ ತಿಂಗಳ ಆದ ನಂತರ ಶಾಸ್ತ್ರಗಳು ಶಿವಾಯನ್ಮ ಚಾಂಗ್ ಬುಲ್ ನಡಿ, ಮತ್ ಹೊಸ ಶಾಸ್ತ್ರಗಳು ಬಂದ್ರಂದ್ರ ಮತ್ತ ಶ್ರೀ ಗುರುಭ್ಯೋನ್ಮ ಹಿಡ್ಕೊಂಡನ ಚಾಲು. ಹಿಂಗಾಗಿ ಏನಾತು, ಎರಡ್ ಸಾವಿರದ ಏಳನೇ ಇಸ್ವಿದೊಳಗ ನಮ್ಮ ಮನ್ಯಾಗ ಹೆಣ್ಣ ಅಪ್ಪರಿ ನನ್ಗೇನು ವೈದಿಕ ಕಲಿಯೋದು ನನ್ಗೆ ಇಂಟ್ರೆಸ್ಟ್ ಹೋಗೈತಿ, ನನ್ನ ವೈದಿಕ ಕಲಿಯಂಗಿಲ್ಲ, ನಾ ಮುಂದೆ ಸಾಲಿನ ಕಲಿತಾನೆ ಅಂತ ಹೇಳಿ ಮನಿಗೆ ಬಂದ್ಬಿಟ್ವಿ ನಾವು. ಹೆಂಗ್ ಸಾಲಿ ಕಲ್ತ್ಕೋತ್ ಕಲ್ಕೋತ್ ಹಂಗ ಒಂದ್ ಕಡೆ ಕೊಲ್ಲಾಪುರ ಪುಣೆ ಕಡೆ ಪಂಚಾಂಗ ಕ್ಲಾಸ್ ಚಾಲು ಇದ್ದು ನಮ್ಮ ಟೈಮ್ಕ. ಅವಾಗ ಪಂಚಾಂಗ ಕ- ಕಲ್ಸ್ಕೊಂತ ಇದ ಪಂಚಾಂಗ ಕಲ್ತ ಎಲ್ಲ ಬಂದ್ವಿ ಊರಾಗ. ನಮ್ಮ ಪಂಚಾಂಗ ಜ್ಯೋತಿಷ್ ಎಲ್ಲ ಚಲೋ ತಂಗ ನಡೀತು. ಅದಾದ ನಂತರ ನಾ ಬಂದಿದ್ದಿಲ್ಲಿ ಶ್ರೀಶೈಲ ಗುರುಜಿ ಇದ್ರೊಳಗೆ. ಗುರುಜಿ ಮತ್ತು ನಮ್ದ ಪೈಲ ಭೇಟಿಯಾದಂದ್ರ ಎರಡ್ ಸಾವಿರದ ಹದಿನೇರನೇ ಹನ್ನೆರಡನೇ ಇಸ್ವಿದೊಳಗೆ. ಗುರುಜಿ ನನ್ಗೆ ಎಷ್ಟು ಹಚ್ಕೊಂಡ್ರಪ್ಪ ಅಂತಂದ್ರ, ಈಗ ಗುರುಜಿ ಮತ್ತು ನಾವೊಂದು ಅಂತಂಬ್ರಕ್ಕಿಂತ ಹೆಚ್ಚಿಂದ ನಮ್ದು ಅವ್ರು ನನ್ಗೆ ಬಿಟ್ಟು ಯಾವುದೂ ಕಾರ್ಯಕ್ರಮ ಮಾಡಂಗಿಲ್ಲ ಅವರು. ಏನ ವಿಶೇಷ ಅಂತಂದ್ರ ಅವ್ರಗ ಅವ್ರ ವಯಸ್ಸಿನಾಗ ಸಣ್ಣರಿದ್ರೂನು ಈಗ ವಿದ್ಯಾದೊಳಗ ನನ್ಕ ಭಾಳ ಹತ್ತು ಪಟ್ಟಿದ ಮಾಡ್ಯಾರ. ನಾ ನಾ ಜ್ಯೋತಿಷ್ ಶಾಸ್ತ್ರ ಕಲ್ಯಾಕ ನಂಗೆ ಎಷ್ಟು ಟೈಮಿಂಗ್ ಐತ್ಲ ಅಷ್ಟು ಟೈಮಿಂಗ್ ಅವ್ರು ಬರೀ ಒಂದ್ ಎರಡು ವರ್ಷನಾಗ ಎಲ್ಲ ಜ್ಯೋತಿಷ್ ಕಲ್ತಾರ ಅವ್ರು. ಶ್ರೀಶೈಲ ಗುರುಗಳು ಜ್ಯೋತಿಷ ಕಲಿಯೋದ್ರ ಜೊತೆ ನಂಗೆ ವಿ- ಆ, ವೈದಿಕ ನಂದು ಏನು ಅರ್ಧಟ್ಟು ಉಳ್ದಿತ್ತಲ್ಲ, ಅದು ಬರೀ ಶ್ರೀಶೈಲ ಗುರುಜಿಗಳು ಕೂಡ ಪೂಜಾಕ್ ಹೋಗಿ ಮಾಡಿ ನಾ ನಾ ಎಲ್ಲ ಕಲ್ತ್ಕೊಂಡಂಗೆ ಆಗೈತಿ ನನಗೆ. ನಂದು ಏನೋ ಒಂದು ದುರ್ಭಾಗ್ಯ ಅನ್ಕೊಂತಿದ್ದೀನಿ ನಾ, ಪಾಠಶಾಲೆಗೆ ನಂಗೆ ಕಲ್ಯಾಕ ಸಿಗ್ಲಿಲ್ಲ ಅಂತ ಹೇಳಿ. ಅದನ್ನ ನಾ ಗುರುಜಿ ಸಾನ್ನಿಧ್ಯ ಬಂದ ನಾ ಕಲ್ಸಕ್ ಬಂದ ಮತ್ತು ಗುರುಗಳು ಕೂಡ ಮತ್ತೆ ವಿದ್ಯಾ ಪಡ್ಕೊಂಡವಂತಿರ್ತಕ್ಕಂತಹ ಒಂದ ಯೋಗ ನಂಗೆ ಕೂಡಿ ಬರ್ತದೆ. ಈಗ ವಿಶೇಷ ನಿಮ್ಮ ಎಲ್ಲ ಹುಡುಗರಿಗೆ ಹೇಳೋದಂತಂದ್ರ ನನ್ನ ಹಂಗೆ ನಿಮ್ಮ ಪರಿಸ್ಥಿತಿ ಆಗಬಾರ್ದು. ನೀವು ಏನು ಮಾಡ್ರಪ್ಪ, ಒಂದ್ ಎರಡು ವರ್ಷ ಕಲ್ತ್ರಿ, ಮೂರು ವರ್ಷ ಕಲ್ತ್ರಿ ಅಂದ್ರೆ ಲಗೆ ಹೋಗಕ್ಕೆ ಹೋಗ್ಬೇಡ. ಈಗ ಒಬ್ಬ ನಮ್ಮ ಹುಡುಗ ಒಂದು ಬೆಂಗಳೂರ್ದಾಗ ಹೇಳಿದ, ಗುರೂಜಿ ಮತ್ತು ರೈತರು ಒಂದ ಅಂತ ಹೇಳಿದೆಲ್ಲ ನಿನ್ನ ದೃಷ್ಟಿಕೊಂಡ್ರೊಳಗೆ ಒಂದ. ಈಗ ಅದಕ್ಕೊಂದು ಉದಾಹರಣೆ ಹೇಳ್ತಾನೆ ಕೇಳ. ರೈತ ಏನ್ ಮಾಡ್ತಾನಪ್ಪ ಅಂತಂದ್ರ ಬೆಳೆ ಮಾಡಿರ್ತಾನಲ್ಲ, ಅದ್ ಬೆಳಿ ರೈತಿಗೆ ಯಾವಾಗ ಬಿಟ್ಟು ಹೋಗಂಗಿಲ್ಲ. ಆ ರೈತ ಯಾವಾಗ ಆ ಥರದ್ದೆಲ್ಲ ಕೆತ್ತಿ ಮಾಡಿ ರಾಶಿ ಮಾಡ್ತಾನ, ಅವು ಕಳಸಿದಾಗ ಹೋಗ್ತೈತಿ, ಹೋಗ್ತೈತಿಲ್ಲ. ಏನ್ ಇಲ್ಲಪ್ಪ, ಇದಕ್ಕೊಂದು ಆರು ತಿಂಗಳು ನೀನು ಹೊಲ್ದಾಗಿದ್ದೇನೆ, ಈಗ ನಾ ಹೋತೇನೆ ಅಂದಿತ್ತೇನೆ ಬೆಳೆ ಯಾವಾಗ ಅನ್ನಂಗಿಲ್ಲ. ರೈತ ಯಾವಾಗ ಇದು ಮಾಡ್ತಾನ ಅವಾಗ ಹೋಗ್ತೈತಿ. ಅದ ಪ್ರಕಾರ ನೀವು ಏನು ಮಾಡ್ಬೇಕಂತಂದ್ರ ಗುರುಗಳ ಆದೇಶ ಯಾವಾಗ ಆಕೈತಿಲ್ಲ, ಶಾಸ್ತ್ರಗಳು ಇಲ್ಪ ನೀ ಪೂರ್ಣತಃ ಕಲ್ತಿದ್ದೀನಿ, ಈಗ ಊರಾಗ ವೈದಿಕ ಮಾಡಕ್ ಲಾಯಕ್ ಇದೆ ಅಂದಾಗ ನೀವು ಏನ್ ಮಾಡ್ಬೇಕು, ಹೋಗ್ಬೇಕು. ಒಂದೆರಡು ಮೂರು ವರ್ಷ ಕಲಿಯೋದು ನಾ ಎರಡು ಪಾಠಶಾಲೆ ಇದಕ್ಕೆ ಅಂತ ಹೇಳಕ್ ಹೋಗ್ಬೇಡ್ರಿ. ಈಗ ನಾ ಈಗ ಸಟಪಟ ಒಂದು ಅರ್ಧ ಮಹಾರಾಷ್ಟ್ರ ಎಲ್ಲ ನನ್ನ ಕಡೆ ಆ, ನಂದೆಲ್ಲ ಸಂಪರ್ಕ ಐತಿ. ಎರಡರ ಪಾಠಶಾಲೆದಾಗ ಕಲ್ತಿದ್ದು ಅಂತ ಹೇಳಿ ಭಾಳ ಜನ ಹೇಳಕತ್ತಾರು. ಅವರು ಬರೇ ನಮಸ್ತೆ ರುದ್ರ ಮನ್ಯವದವ್ರು ಅದಾರ. ಏನ ಮುಂದಿಂದ ಏನಿಲ್ಲ. ಇಲ್ಲಿ ಶಿಬಿರಕ್ಕೆ ಬಂದು ಹೋದ್ರ ಯಡೂರು ಪಾಠಶಾಲೆದಾಗ ಇದಾನಂತ ಹೇಳಿ ಹೇಳ್ಕೊತ ಹೋಗ್ಯಾರ ಮಹಾರಾಷ್ಟ್ರನಾಗ. ಅಷ್ಟು ನಮ್ಮ ಯಡೂರು ಶಾ ಪಾಠಶಾಲೆ ಫೇಮಸ್ ಆಗೈತಿ. ಇಷ್ಟು ಫೇಮಸ್ ಆಗ್ಬೇಕಿತ್ತಂದ್ರೆ ಎಲ್ಲ ಆಜಿ ಮಾಜಿ ಆಜಿ ಮಾಜಿ ಏನು ವಿದ್ಯಾರ್ಥಿಗಳು ಇದಾರಲ್ಲ, ಕಲ್ತು ಹೋದಾರ, ಅವ್ರದ್ದು ಒಂದ ನಮ್ಮ ಪಾಠಶಾಲೆ ಹೆಮ್ಮೆ ಇದ್ದಂಗ ಅದ. ಅವ್ರು ಏನಿಲ್ಲ ಚಂದ ಒಂದು ಐದು ವರ್ಷ ಕಲ್ತು ಮಾಡಿ ನಮ್ಮ ಪಾಠಶಾಲದ ಒಂದು ಹೆಸರು ಇದು ಮಾಡಕ್ಕೆ ಕಾರಣ ಅಂದ್ರೆ ಅವ್ರ ವಿದ್ಯಾರ್ಥಿಗಳ. ಈಗ ನೀವು ಇದು ಮಾಡಾಕ್ತೀರ, ಆ ವಿದ್ಯಾರ್ಥಿಗಳಿಗೆ ನಾ ಒಂದು ಧನ್ಯವಾದ ಹೇಳ್ತೇನೆ. ಯಾಕಂತಂದ್ರೆ ನಮ್ಮ ಪಾಠಶಾಲೆ ಈ ಈ ಮಟ್ಟಕ್ಕೆ ಬೆಳೆದಿತ್ತಂದ್ರೆ ನೀವು ಒಂದೇನು ಐದು ವರ್ಷ ಕಷ್ಟ ತೆಗ್ದಿರಲ್ಲ, ಆ ಕಷ್ಟನ ಕಾರಣ ನಮ್ಮ ಪಾಠಶಾಲೆ ಹೆಸರು ಬೆಳಕ್. ಹಾ ಅದಾದ ನಂತರ ಮತ್ತೊಂದೀಗ ನಮ್ಮ ತೇರದಾಳ ವಿದ್ಯಾರ್ಥಿ ಹೇಳಿದ, ಇಲ್ಲಪ್ಪ ನಂದು ಹೊಸ ಮದುವೆ ಆಯ್ತು, ಹಾದ್ಯಾಗ ನಿಂತ್ನು ಹೆಂಡತಿ ನಿಂತಳು, ನಮ್ಮದು ಹಂಗಾತ್ ನೋಡಪ್ಪ. ನಾವು ಪಂಚಾಂಗ ಹೇಳ್ಕೊತ ಹೇಳ್ಕೊತ ಬಂದು ನಮ್ಮದು ಮದುವೆ ಆದ ನಮ್ಮದು ಮದುವೆ ಆದ ನಂತರ ನಂದು ಪಂಚಾಂಗ ಕ್ಲಾಸ್ ನಿತ್ತ ಬಿಡ್ತು, ತಿಳಿತ್ರಿ. ನಂದು ಪಂಚಾಂಗ ಕ್ಲಾಸ್ ನಿಂತು ಬಿಟ್ರನು ಈಗ ನನ್ ನನ್ನ ಬ್ಯಾಚಿನಾಗ ಪಂಚಾಂಗ ಕಲ್ತವ್ರು ಯಾರೂ ಇಲ್ಲ, ಆದ್ರೂ ನನ್ನ ಪಂಚಾಂಗ ಗುರುಜಿ ಅಂತ ಹೇಳಿ ಅನ್ನಕತ್ತಾರ. ಇದು ಒಂದು ನಂದು ಅಭಿಮಾನ ಅಭಿಮಾನದೊಂದು ಇದ್ದಂಗ ಇದು ತಿಳಿತಾ. ಅದಾದ ನಂತರ ಮತ್ತೊಂದು ಏನು ಹೇಳಕ್ ಬಯಸ್ತೇನೆ, ಮತ್ತೊಂದು ಉದಾಹರಣೆ ಹೇಳಿದೀನಿ. ಗುರುಗಳ್ದು ಯಾವಾಗ ನೆನಪು ಬರ್ತೈತಿ ಅವಾಗ ನಾವು ಮೊಬೈಲ್ದಾಗ ನೋಡೋದು, ಧ್ಯಾನ ಮಾಡೋದು, ಅದಂತೂ ಬರೋಬ್ಬರಿ ತಿಳಿದೇನಿಲ್ಲ. ಈಗ ಜ್ಯೋತಿಷ್ ಕಲ್ತವ್ರು ಕೆಲವೊಂದು ಜನ ವಿದ್ಯಾರ್ಥಿ ಇರ್ಬೇಕು ನೀವು. ಈಗ ಜ್ಯೋತಿಷ್ ಶಾಸ್ತ್ರದೊಳಗ ಗುರು ಅಂತ ಹೇಳಿ ಒಂದು ಗ್ರಹ ಬರ್ತಾನೆ. ಗುರು ಏನ್ ಮಾಡ್ತಾನಪ್ಪ ಅಂತಂದ್ರ ರಕ್ಷಣೆ ಮಾಡ್ತಿರ್ತಾನೆ, ತಿಳಿತಾ. ಯಾವ್ದು ಗ್ರಹದಿಂದ ಬರ್ತಿರ್ತಕ್ಕಂಥ ಆಪತ್ತಿಯನ್ನ ತಡಿತಿರ್ತಾನ, ಅದು ಜ್ಯೋತಿಷ್ ಶಾಸ್ತ್ರ ಹೇಳ್ತೈತಿ. ಸೈಂಟಿಫಿಕ್ ಆಗಿ ಏನೈತಿ, ಒಂಬತ್ತು ಗ್ರಹಗಳದೊಳಗ ಸೂರ್ಯನ ಬಿಟ್ರೆ ಅತಿ ದೊಡ್ಡ ಗ್ರಹ ಯಾವ್ದಪ್ಪ ಅಂತಂದ್ರ ಗುರು. ಗುರುವಿನ ಏನು ಗುರುತ್ವಾಕರ್ಷಣ ಶಕ್ತಿ ಐತಲ್ಲ, ಪೃಥ್ವಿಗಿಂತನೂ ಹತ್ತು ಪಟ್ಟು ಐತಿ ಭೂಮಿಗಿಂತನೂ. ಭೂಮಿ ಕಡೆ ಏನು ಬರ್ತಿರ್ತಕ್ಕ ಅಂತರಿಕ್ಷದಾಗ ಕೆಲವೊಂದು ಏನು ಉಲ್ಕಾಪಾತಗಳು ಗ್ರಹಗಳು ಏನು ಬರ್ತಿರ್ತಾವಲ್ಲ, ಅದು ಭೂಮಿಗೆ ಅಪ್ಪಳಿಸಿದಾಗ ಒಂದು ವಿನಾಶ ಆಗ್ತೈತಿ. ಅದನ್ನೆಲ್ಲ ಭೂಮಿಗೆ ಬರೋಕ್ಕಿಂತ ಮೊದಲ ತನ್ನ ಗುರುತ್ವಾಕರ್ಷಣ ಶಕ್ತಿದಿಂದ ಏನ್ ಮಾಡ್ತಾನಪ್ಪ ಅಂತಂದ್ರ ಗುರು ತನ್ನ ಕಡೆ ಜಕ್ಕೋತಿರ್ತಾನು. ಅದ ಸೈನ್ಸ್ ಏನ್ ಹೇಳ್ತೈತಿಲ್ಲ ಅದ ನಮ್ಮ ಜ್ಯೋತಿಷಾಸ್ತ್ರ ಹೇಳ್ತೈತಿ, ಗುರು ರಕ್ಷಣೆ ಮಾಡ್ತಾನು. ಈಗ ಯಾರ ಪತ್ರಿಕೆದೊಳಗೆ ಏನಾರ ದೋಷ ಇತ್ತಂದ್ರ ನಾವು ಗುರು ಏನ್ ಬದಲು ಪರಿಹಾರ ಎಲ್ಲ ಹೇಳ್ತಿರ್ತೀವಿ, ತಿಳ್ತಾ. ಪರಿಹಾರ ಏನ್ ಹೇಳ್ತೀವಿ ನಾವು, ಆ ಗುರುನ್ ತಗಂತೂ ನಮ್ಗೆ ಹೋಗಕ್ ಆಗಂಗಿಲ್ಲ, ಒಂದು ಪುಷ್ಕರಾಜ್ ಹಾಕೋರಿ, ಇದು ಮಾಡ್ರಿ, ಗುರುನ್ ಧ್ಯಾನ ಮಾಡ್ರಿ ಅಂತ ಹೇಳ್ತಿರಲ್ಲ. ಈ ಕೆಲವೊಂದ್ ಜನ ಜ್ಯೋತಿಷ್ ಕಲ್ತವ್ರ ಅದಿರಿ ನೀವು, ಏನ್ ಮಾಡ್ತೀರಿ, ಪುಷ್ಕರಾಜ್ ಹಾಕೋರಿ, ಹಾ ಅಥವಾ ಸೆಟ್ರಿನ ಹಾಕೋರಿ, ಒಟ್ಟು ಏನು ಒಬ್ಬ ನಾಲ್ಕೈದು ನಮ್ನೆ ಸ್ಟೋನ್ಗಳು ಬಂದವ ಎಲ್ಲ ಹೇಳ್ತೀರಿ ನೀವು. ಆದ್ರ ಅವ್ರದ್ದು ವ್ಯಾಲಿಡಿಟಿ ಎಷ್ಟು ಇರ್ತೈತಿ? ನೀವು ಯಾವುದೋ ಒಂದು ಸ್ಟೋನ್ ಕೊಡ್ರಿ, ಆ ಥರ ಒಂದು ಲೈಫ್ ಎಷ್ಟು ಇರ್ತೈತಿ ಅಂದ್ರೆ ಮೂರು ವರ್ಷ ತನಕ ಅಷ್ಟೇ ಇರ್ತೈತಿ. ನೀವು ಒಂದು ಹತ್ತು ಸಾವಿರದ ಹಳ ಕೊಡ್ರಿ ಅಥವಾ ಒಂದು ಲಕ್ಷದ ಹಳ ಕೊಡ್ರಿ, ಅಷ್ಟಾದ ನಂತರ ಮುಂದೆ ಆ ಥರ ಕೆಪಾಸಿಟಿ ಮುಗಿದು ಹೋಗ್ತೈತಿ. ಇನ್ನು ಕೆಪಾಸಿಟಿ ಮುಗಿದು ಹೋತದ್ನ ಹೋದ ನಂತರ ಏನು ಮಾಡೋದ್ರಿಪ್ಪ, ಈಗ ನಾ ಒಂದು ಐವತ್ತು ಸಾವಿರ ಕೊಟ್ಟು ಒಂದು ಪುಷ್ಕರಾಜ್ ಹಾಕೊಂಡಿನಿ, ಒಂದು ಇನ್ನು ವ್ಯಾಲಿಡಿಟಿ ಮುಗಿದು ಕೊಡ್ಲಿ ಅದನ್ನ ಒಗದು ಬಿಡುದೇನ? ಒಗದು ಬಿಡುದಿಲ್ಲ. ಅದಕ್ಕೆ ಮತ್ತೆ ಚಾರ್ಜ್ ಮಾಡ್ಬೇಕಾಗ್ತೈತಿ. ಚಾರ್ಜ್ ಮಾಡ್ಬೇಕಂತಂದ್ರೆ ಅದಕ್ಕೆ ಏನೈತಿ, ಮತ್ತೊಂದು ಸೆಲೆನೈಟ್ ಅಂತ ಹೇಳುವಂದ ಸ್ಟೋನ್ ಬರ್ತೈತಿ. ಅದು ಸ್ಟೋನ್ ಪ್ಲೇಟ್ ಟೈಪ್ ಬರ್ತಾವು. ಆ ಸೆಲೆನೈಟ್ ಸಂಪರ್ಕದೊಳಗೆ ಅದು ರತ್ನಗಳು ಹಾಕಿಟ್ಟಿದ್ರಂದ್ರೆ ಮತ್ತಷ್ಟು ಅದ್ರ ಕೆಪಾಸಿಟಿ ವಾರ್ಡ್ ಆಗ್ತೈತಿ. ಅಂದ್ರೆ ಬೇಕಾದಷ್ಟು ಸಾಮರ್ಥ್ಯ ಹೊಂದಿರತಕ್ಕಂಥ ಒಂದು ರತ್ನ ಇದ್ರೂ ಕೂಡ ಆ ಥರ ಸಾಮರ್ಥ್ಯ ಸಾಮರ್ಥ್ಯ ಏನಪ್ಪಾ ಇಂತಿಷ್ಟು ದಿನ ಇತ್ತು, ತಿಳಿತಾ. ಅದಾದ ನಂತರ ಪ್ರತಿಯೊಂದು ಗ್ರಹದ ಅಷ್ಟೇ, ಪ್ರತಿಯೊಂದು ಸ್ಟೋನ್ಗೆ ಲೈಫ್ ಇರ್ತೈತಿ. ಈಗ ಮತ್ತೊಂದು ನಿಮ್ಗೆ ಉದಾಹರಣೆ ಹೇಳ್ತೇನೆ. ಈಗ ಕೆಲವೊಂದು ದಿನದ ಹಿಂದಕ್ಕೆ ನಮ್ಗೆ ಏನಿತ್ತಪ್ಪ, ನಾವು ಸ್ವಾಮಿಗಳ ಕೈಯಾಗ ರೊಕ್ಕ ತಗೊಂಗಿಲ್ಲ, ಯಾರೋ ಭಕ್ತರು ಬಂದ್ರಂದ್ರೆ ಫೋನ್ ಪೇ ಮಾಡ್ರಿ ಅಂತ ಹೇಳ್ತೇವೆ ನಾವು. ಹೇಳ್ತೀರಿಲ್ಲ ನೀವು? ಹೆಚ್ಚಿನ ಹೆಚ್ಚು ಏನು ಮಾಡ್ತೀರಿ, ಏ ದಕ್ಷಿಣ ಕ್ಯಾ ಕೊಡಬೇಡ್ರಿ, ನಮ್ಮ ನಂಬರ್ಗೆ ಫೋನ್ ಪೇ ಮಾಡ್ರಿ, ಅಥವಾ ನಾವು ಕ್ಯೂ ಆರ್ ಕೋಡ್ ಪ್ರತಿಯೊಬ್ರು ಜ್ಯೋತಿಷ ಅಸ್ಟ್ರಾಲಜರ್ ಏನು ಮಾಡಿರ್ತಾರೋ ಆಫೀಸ್ನಾಗ ಅಂಟಿಸಿರ್ತಾರೆ. ಈಗ ಮೊನ್ನೆ ಏನಾತ್ಪ ಅಂತಂದ್ರೆ ನಂದು ರಾಜಯೋಗದಾಗ ನಂದು ಅಕೌಂಟ್ ಒಂದು ಬಂದಾತ್.
ಹೇಳ್ತಾ ಅಕೌಂಟ್ದಾಗ ರೊಕ್ಕರ ಬರಾಕತ್ತಾವ, ಫೋನ್ಪೇ ಮಾಡಿದೆಲ್ಲ ರೊಕ್ಕರ ಬರಾಕತ್ತಾವ, ಖರೆ ಎ ಟಿ ಎಮ್ದಾಗ ಏನಾದ್ರು ತಗೋತ್ ರೊಕ್ಕನ ತಗೋತು. ಅದಾದ ನಂತರ ಫೋನ್ಪೇದಾಗ ಏನು ಟ್ರಾನ್ಸಾಕ್ಷನ್ ಆಗೋತ್. ಇನ್ನು ಅಕೌಂಟ್ದಾಗ ರೊಕ್ಕ ತೊಗೊಂಡು ಏನು ಮಾಡೋದು ಅಂತ ಹೇಳಿ ನಾ ಬ್ಯಾಂಕಿಗೆ ಹೋದಿನ. ಬ್ಯಾಂಕಿಗೆ ಹೋದಾಗ ಅಲ್ಲಿ ಸಾಹೇಬ್ರು ಏನು ಹೇಳ್ಕತ್ರು, ಬರೀ ಏನಾಗೈತೆ ನಿಮ್ಮ ಸಮಸ್ಯೆ? ಇಲ್ರಿ ಮತ್ತು ಮೂರು ವರ್ಷ ಆತು ಇದು, ನನ್ನ ಅಕೌಂಟ್ದಾಗ ಏನು ಇಷ್ಟು ರೊಕ್ಕ ಅದಾವ ಖರೆ ಅದು ಏನು ಉಪಯೋಗ ಇಲ್ದಂಗೆ ಆಗೈತಿ, ಎ ಟಿ ಎಮ್ದಾಗ ಹೊಂಟೋತ್ ಇದು ಹೊಂಟೋತ್, ನಿಮ್ಮ ಬ್ಯಾಂಕ್ದಾಗ ಬರಾಕ ನಂಗೆ ಟೈಮ್ ಇಲ್ಲ, ಭಾಳ ಬಿಜಿ ಮನುಷ್ಯನವ, ಮತ್ತು ಹೆಂಗೇನು ಮಾಡೋದ ಇದು ಅಕೌಂಟ್ ತೊಗೊಂಡು? ಅವ್ರಂದ್ರು ನೀವು ಬ್ಯಾಂಕಿಗೆ ಬಂದು ಎಷ್ಟು ದಿನ ಆತು? ಏ ಇದೇನು ನೆನಪಿಲ್ಲ, ಎ ಟಿ ಎಮ್ ಮತ್ತು ಫೋನ್ ಕಿಸೆದಾಗ ಫೋನ್ಪೇನೇ ಐತಿ, ಮತ್ತು ಇನ್ನು ಬ್ಯಾಂಕಿಗೆ ಬರೋದು ಏನು ಗರಜ್ ಐತಿ ನನಗೆ, ಬ್ಯಾಂಕಿಗೆ ಏನೇ ಸಂಬಂಧಿತ ಬರೋದು? ಹಂಗೆ ಇರಂಗಿಲ್ಲ ಅಂತ ಮೂರು ವರ್ಷಕ್ಕೊಮ್ಮೆ ನೀವು ಬ್ಯಾಂಕಿಗೆ ಬರಾಕ ಬೇಕು. ಮೂರು ವರ್ಷಕ್ಕೆ ಬಂದು ಇಲ್ಲಿ ಕೆ ವೈ ಸಿ ಮಾಡಿ ಹೋದ್ರಂದ್ರೆ ನಿಮ್ಮ ಅಕೌಂಟ್ ಜೀವಂತ ಉಳಿದಿದ್ದಿಲ್ರಿ, ನಿಮ್ಮ ಅಕೌಂಟ್ ಇದ್ದು ಸತ್ತಂಗ. ಹಂಗೆ ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ ನೀವು ಬೇಕಾದಷ್ಟು ಕಲೀಲಿ, ನಿಮ್ಮ ಮೊಬೈಲ್ದಾಗ ನೋಡ್ರಿ, ಬರೀ ಸ್ಟೇಟಸ್ ಇಟ್ಟದ ಇದಲ್ಲ. ಎರಡು ಉದಾಹರಣೆ ಯಾಕೆ ಹೇಳಾಕ್ದೇನೆ ಅಂತಂದ್ರೆ, ಪ್ರತಿ ಗುರು ಪೂರ್ಣಿಮೆ ದಿನ ನೀವು ಇಲ್ಲಿ ಬಂದು ಚಾರ್ಜ್ ಹಾಕೊಂಡು ಹೋಗ್ಬೇಕು. ಪುಸ್ತಕ ಹೋಗ್ಬಾರ್ದು. ಎರಡು, ನೀವು ಏನು ಮಾಡ್ಬೇಕಪ್ಪ ಅಂತಂದ್ರೆ ಇಲ್ಲಿ ಗುರುಗಳ ತಗ ಬಂದು ನಿಮ್ ಕೆ ವೈ ಸಿ ಮಾಡಿಸಿ ಹೋಗ್ಬೇಕು ನೀವು. ನಮ್ಮ ವಿದ್ಯಾರ್ಥಿಗಳ ಮಹಾಪುರ್ ಯಾವಾಗ ಬರೋದು? ಕೃಷ್ಣಮಯ ಬಂದ ಮಹಾಪುರ ಮಹಾಪುರ್ ಮಾಡಿ ಹೋದಂಗ ನಿಮ್ದೆಲ್ಲ ಕಲ್ತ ವಿದ್ಯಾರ್ಥಿಗಳು ಬಂದ ಮುಂದಿನ ಗುರು ಪೂರ್ಣಿಮೆದಾಗ ಪೂರ್ಣ ನಮ್ದು ಹೊರಗಿನ ಸಭಾದಾಗ ಕಾರ್ಯಕ್ರಮ ಆಗ್ಬೇಕಂತ ಹೇಳಿ ಒಂದು ನಂದು ಇಚ್ಛೆ ಐತಿ. ಈ ಪ್ರಕಾರ ಒಂದೆರಡು ಮಾತು ಹೇಳಿ ನಾನು ಮಾತು ಮುಗಿಸ್ತೇನೆ.